ಪ್ರತಿ ಹೆಜ್ಜೆಯನ್ನು ಕೂಡ ಸೂಕ್ಷ್ಮವಾಗಿ ನಾವು ನೋಡ್ತಾ ಹೋದದ್ದೇ ಆದರೆ ಆ ಪ್ರತಿಯೊಂದು ಹೆಜ್ಜೆಯ ಸೂಕ್ಷ್ಮತೆಯೇ ಬದುಕಿಗೆ ಒಂದಿಷ್ಟು ಉತ್ತರವನ್ನು ಕೂಡ ಹೊತ್ಕೊಂಡು ಬರ್ತದೆ. ಒಂದು ಹಂತದವರೆಗೆ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಹೊರತು ಆ ನಂತರದಲ್ಲಿ ಅನಿರ್ವಚನೀಯ. ಯಥಾವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸ ನಿಮಗೆ ಗೊತ್ತದು. ಇನ್ನೆಷ್ಟು ಸಾವಿರ ವರ್ಷಗಳಾದರೂ ಜಗತ್ತು ಯಾರನ್ನು ಮರೆತರೂ ಕೂಡ ಅಲ್ಲಮ ಪ್ರಭುಗಳನ್ನ ಮರೀಲಿಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ ಆಫೀಸರ್ಸ್ ಆದಂಗಿದೆ, ಇದ್ದಕ್ಕಿದ್ದಾಗೆ ರಿಟೈರ್ಡ್ ಆದಂಗೂ ಇದೆ. ಬದುಕು ಇಷ್ಟೇನಾ ಅಂತ ಎಷ್ಟಾದರೂ ಒಂದು ಬಾರಿ ಕೇಳಿರುತ್ತಲ್ವ. ಹೆಂಡತಿಯ ಮೇಲಿನ ವಿರಹವನ್ನು ತಡ್ಕೊಳ್ಳಿಕ್ಕಾಗದಲೆ ಕುಳಿತು ಹೀಗೆ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಆ ಸ್ಪರ್ಶ ಒಂದು ದೇವಸ್ಥಾನವನ್ನು ಪೂರ್ಣ ಅನಾವರಣ ಮಾಡಿತ್ತು.
ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕ, ಆಧ್ಯಾತ್ಮಿಕ ವಾರಪತ್ರಿಕೆ ಬೋಧಿವೃಕ್ಷ ಮತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಂಯುಕ್ತಾಶ್ರಯದಲ್ಲಿ ವಿಶೇಷ ಸತ್ಸಂಗ ಕಾರ್ಯಕ್ರಮವು ಬೆಂಗಳೂರಿನ ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಸೆಪ್ಟೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿತು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿ.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಆಶೀರ್ವಚನ ನೀಡಿ ಹರಸಿದರು.
ಇಲ್ಲಿ ಕೊಡ್ತಿರ್ತಕ್ಕಂಥ ನಮಗೆ ನಿಮಗೆ ಎಂದಾದರೂ ಒಂದಿನ ಅನಿಸಿರ್ಬೇಕಲ್ವಾ, ಹುಟ್ಟಿದ್ದು ಮೊನ್ನೆ ಮೊನ್ನೆ ಅಕ್ಷರ ಕಲ್ತಂಗಿದೆ, ಹೌದಾ? ಮೊನ್ನೆ ಮೊನ್ನೆ ಕೆಲಸ ಸಿಕ್ತಂಗಿದೆ, ಆಮೇಲೆ ಯು ಪಿ ಎಸ್ ಸಿಗೆ ತೇರ್ಗಡೆ ಆದಂಗಿದೆ, I A S officers ಆದಂಗಿದೆ, ದೊಡ್ಡ ದೊಡ್ಡ ಆಫೀಸರ್ಸ್ ಆದಂಗಿದೆ, ಇದ್ದಕ್ಕಿದ್ದಾಗೆ ರಿಟೈರ್ಡ್ ಆದಂಗೂ ಇದೆ. ಬದುಕು ಇಷ್ಟೇನಾ ಅಂತ ಎಷ್ಟಾದರೂ ಒಂದು ಬಾರಿ ಕೇಳಿರುತ್ತಲ್ವ, ಕೇಳುತ್ತೆ. ಕೇಳಿದ ಸಂದರ್ಭದಲ್ಲಿ what next ಅಂತ ಕೇಳಿದರೆ ನಿಜವಾಗಿಯೂ ಕೂಡ ಸ್ವಲ್ಪ ಅಂತಃಕರಣವನ್ನು ಅಂತರಂಗವನ್ನು ನೋಡಿ ನೋಡಿ ನಡೆದಿರ್ತಕ್ಕಂಥ ವ್ಯಕ್ತಿಗೆ ಒಂದು ನಿಜವಾದ ಪ್ರಶ್ನೆ ಬಂತು ಅಂತಂದರೆ ನಿಜವಾದ ಪ್ರಶ್ನೆ ಬದುಕಿಗೆ ಉತ್ತರ ಆಗೋಗ್ತದೆ. ಒಪ್ಕೊಳ್ತೀರಾ? ಆದರೆ ಪ್ರಶ್ನೆ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂತು ಅಂತಂದರೆ ಪ್ರಶ್ನೆ ಕೇವಲ ಪ್ರಶ್ನೆಯಾಗಿ ಬರೋದಿಲ್ಲ, ಅದು ಉತ್ತರವನ್ನು ಕೂಡ ತನ್ನ ಜೊತೆಯಲ್ಲೇ ಹೊತ್ಕೊಂಡು ಬಂದಿರ್ತದೆ. ಆದರೆ ಮಾಡಬೇಕಾಗಿರೋದೇನು? ಪ್ರತಿ ಹೆಜ್ಜೆಯನ್ನು ಕೂಡ ಸೂಕ್ಷ್ಮವಾಗಿ ನಾವು ನೋಡ್ತಾ ಹೋದದ್ದೇ ಆದರೆ ಆ ಪ್ರತಿಯೊಂದು ಹೆಜ್ಜೆಯ ಸೂಕ್ಷ್ಮತೆಯೇ ಬದುಕಿಗೆ ಒಂದಿಷ್ಟು ಉತ್ತರವನ್ನು ಕೂಡ ಹೊತ್ಕೊಂಡು ಬರ್ತದೆ. ನಿರಾಶೆ ಇರ್ಬೋದು, ಸಂತೋಷ ಇರ್ಬೋದು, ಕಷ್ಟ ಇರ್ಬೋದು, ದುಃಖ ಇರ್ಬೋದು. ಇವತ್ತಿನಲ್ಲಿ ನೆನಪಾಗ್ತಕ್ಕಂಥದ್ದು ಅಲ್ಲಮ ಪ್ರಭುಗಳು ಗೊತ್ತಲ್ಲ ನಿಮಗೆ? ಅಲ್ಲಮ ಪ್ರಭುಗಳು ಅಲ್ಲಮ ಪ್ರಭುಗಳು ಎಲ್ಲರ ಹಾಗೆ ಸಾಮಾನ್ಯ ವ್ಯಕ್ತಿಯಾಗಿದ್ದಂತಹವರು, ಚೆನ್ನಾಗಿದ್ದರು, ಗಟ್ಟಿಮುಟ್ಟಾಗಿದ್ದರು, ಬಹು ಸುಂದರಿಯಾಗಿರ್ತಕ್ಕಂಥ ಒಂದು ಹೆಣ್ಮಗಳನ್ನು ಕೂಡ ಮದುವೆ ಆಗಿದ್ದರು. ಆ ಹೆಣ್ಮಗಳ ಹೆಸರು ಕಾಮಲತಾದೇವಿ ಅಂತ ಒಂದು ಹೆಣ್ಣುಮಗಳು. ಆ ಹೆಣ್ಣುಮಗಳು ಎಷ್ಟೊಂದು ಸುಂದರವಾಗಿತ್ತು ಅಂತಂದ್ರೆ ಆ ಸೌಂದರ್ಯದ ಕನಿಯಲ್ಲಿ ಮುಳುಗಿ ದಾಂಪತ್ಯ ಜೀವನವನ್ನು ನಡೆಸ್ತಾ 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 ಒಂದು ದಿನ ಒಂದು ಜ್ವರ ಬಂದು ಯಮ ಸತ್ತೋಯ್ತು. ಬಹುವಾಗಿ ಪ್ರೀತಿಸ್ತಾ ಇದ್ದಂಥ ಬದುಕು ಸಾಕಾಗಿದಪ್ಪ, ಯಮನ್ ಕಾಟ ಸಾಕಾಗಿದೆ ಅಂತ ಯಾರಿಗಾದರೂ ಅನ್ನಿಸ್ದಾಗ ಆಗೋ ಸ್ಥಿತಿ ಬೇರೆ. ಆದರೆ ಶಿವಪಾರ್ವತಿಯರ ರೀತಿಯಲ್ಲಿ ಸಂಸಾರವನ್ನು ನಡೆಸ್ತಕ್ಕಂಥದ್ದು ಎಷ್ಟೋ ಕುಟುಂಬಗಳನ್ನು ಮುಂದೆನೇ ಕುಳಿತಿದ್ದೀರಿ. ಇಂತಹ ಒಂದು ಹೊತ್ತಿನಲ್ಲಿ ಆ ಹೆಣ್ಮಗು ದೇಹ ಬಿಟ್ಟುಬಿಟ್ರೆ ಎಷ್ಟು ನಿರಾಶೆ ಆಗಿರಬೇಕಲ್ಲ. ತುಂಬ ನಿರಾಶನಾಗಿ ಕಾಡಿಗೆ ಹೋಗಿ ಕುಳಿತುಕೊಂಡು ಆ ವ್ಯಕ್ತಿ ಆ ಆಕೆಯನ್ನು ಮರಿಲಿಕ್ಕಾಗ್ದಲೇ ಒಂದು ಜಾಗದಲ್ಲಿ ಕುಳಿತುಕೊಂಡು ಆ ನೋವು ಎಷ್ಟರ ಮಟ್ಟಕ್ಕೆ ಕಾವೇರಿತ್ತು ಅವನ ಅವರ ಬದುಕಿಗೆ ಅಂತಂದರೆ, ಸುಮ್ಮನೆ ಹಿಂಗೆ ಕಾಲಿನಲ್ಲಿ ಯಾವಾಗಾರ ಕುಳಿತುಕೊಂಡಾಗ listlessly will start scratching something. Observe ಮಾಡಿದ್ದೀರಾ? ಏನಾದರೂ ಬೇಜಾರಾದಾಗ ನೆಲನೋ ಅಥವಾ ಗೋಡೆನೋ ಹಿಂಗೆ ಕೆರ್ಕೊಂಡು ಕೆರ್ಕೊಂಡು ಕೂಡ ದೃಷ್ಟಿ ಮಾತ್ರ ಎಲ್ಲೋ ಬೇರೆ ಕಡೆ ಇರ್ತದೆ. ಇಂತಹ ಹೊತ್ತಿನಲ್ಲಿ ಆದದ್ದೇನು? ಒಂದು ಕಡೆ ಪ್ರಾಪಂಚಿಕತೆಯ ಅತ್ಯುನ್ನತವಾಗಿರ್ತಕ್ಕಂಥ ಹೆಂಡತಿಯ ಮೇಲಿನ ವ್ಯಾಮೋಹದ ಸ್ಥಿತಿ, ಆಕೆ ದೇಹ ಬಿಟ್ಟು ಹೋಗಿದ್ದಾಳೆ. ಆಕೆಯನ್ನು ಅಗಲಿಕ್ಕೆ ಆಗಿರ್ ಆಗದಲೇ ಇರ್ತಕ್ಕಂಥ ಒಂದು ವಿರಹದ ವೇದನೆ ಕಾಡ್ತಾ ಇದೆ. ಅಂತಹ ಹೊತ್ತಿನಲ್ಲಿ ಒಂದು ಕಾಡಿನ ಯಾವುದೋ ಒಂದು ಜಾಗಕ್ಕೆ ಹೋಗಿ ಸುಮ್ಮನೆ ಹಿಂಗೆ ಬೆರಳಲ್ಲಿ ಮತ್ತು ಕಾಲಲ್ಲಿ ಹಿಂಗೆ ಕೆರ್ಕೊಂಡು ಕೆರ್ಕೊಂಡು ಕುಳಿತಿದ್ದಾಗ ಆ ಮೋಹದ ಭಾವ ಹೋಗಿ ಕೈಗೇನೋ ತಗುಲ್ತಂತೆ. ಕೈಗೆ ಬೆರಳಿಗೇನೋ ತಗುಲ್ತು, ಕಾಲಿಗೆ ತಗುಲ್ತು. ಬೆರಳು ತೆಗೆದು ನೋಡಿದ್ರು ಕಾಲಿಗೆ ಅನ್ನಿಸ್ತು. ಅಲ್ಲಿ ಏನೋ ಒಂಥರ ಮೆಟಲ್ ಪೀಸ್ ಕಾಣಿಸ್ತು ಅವ್ರಿಗೆ. ಮೆಟಲ್ ಪೀಸಿನ ಸ್ಪರ್ಶ ಆಯಿತು. ಏನೋ ಇರಬೇಕು ಅಂತೇಳಿ ಸ್ವಲ್ಪ ಮಣ್ಣನ್ನು ಸುತ್ತ ತೆ ಸುತ್ತ ತೆಗಿಯಕ್ಕೆ ಹಿಡಿದ್ರು. ಅದು ಬರ್ತಾ ಬರ್ತಾ ಮೆಟಲ್ಲು ಬರ್ತಾ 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 ನೋಡಿದರೆ ಒಂದು ಕಳಶ, ಈ ಗೋಪುರಕ್ಕೆ ಇಡ್ತಾರಲ್ಲ ಕಳಶಗಳು, ನೋಡಿದಿರಲ್ಲ ನೀವೆಲ್ಲ ಊರುಗಳಲ್ಲಿ ಮಾಡಬೇಕಾದ್ರೆ ಪೂಜೆ ಮಾಡಿಸ್ತಿರಲ್ಲ, ಕುಂಭಾಭಿಷೇಕ ಮಾಡಿಸ್ತಿರಲ್ಲ, ಆ ಥರದೊಂದು ಕಳಶ. ಮತ್ತೆ ತೆಗೆದು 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 ಕುತೂಹಲಕ್ಕೆ ಆ ಕಡೆಗೆ ನಾ ಮನಸ್ಸು ಹೋಯಿತು, ಈ ಕಳಶದ ಕಡೆಗೆ ಗಮನ ಬಂತು. ಮಣ್ಣನ್ನು ತೆಗೆದು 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 ಪೂರ್ಣ ನೋಡ್ತಾರೆ, ಅದು ಒಂದು ಕೆಳಗಡೆ ಊತು ಹೋಗಿರ್ತಕ್ಕಂಥ ದೇವಸ್ಥಾನ. ಅದಕ್ಕೆ ಆ ಪ್ರಾಂತ್ಯದ ರಾಜನು ಕೂಡ ಸ್ವಲ್ಪ ಬಂದು ನಿಂತ್ಕೊಂಡ್ರು. ಎಲ್ಲ ಮಣ್ಣನ್ನು ತೆಗೆದು ನೋಡ್ತಾರೆ. ಹೆಂಡತಿಯ ಮೇಲಿನ ವಿರಹವನ್ನು ತಡ್ಕೊಳ್ಳಿಕ್ಕಾಗದಲೆ ಕುಳಿತು ಹೀಗೆ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಆ ಸ್ಪರ್ಶ ಒಂದು ದೇವಸ್ಥಾನವನ್ನು ಪೂರ್ಣ ಅನಾವರಣ ಮಾಡಿತ್ತು. ಕೊನೆಗೆ ಒಳಗಡೆಗೆ ಹೋಗ್ಬೇಕು. ಇವಾಗ ದೇವಸ್ಥಾನ ಮಣ್ಣಲ್ಲಿ ಮುಚ್ಚಿ ಹೋಗಿದೆ, ಹೂತು ಹೋಗಿದೆ, ಈಗ ಒಳಗಡೆಗೆ ಹೋಗಬೇಕು. ಒಳಗಡೆಗೆ ಹೋಗ್ಲಿಕ್ಕೆ ಹೆದರ್ಕೊಳ್ತಾರಲ್ವಾ, ಎಲ್ಲ ಜನೆಲ್ಲ ಮುತ್ತಿಕೊಂಡ್ರು. ಅವರ ಊರಿನಲ್ಲಿ ಒಂದು ದೇವಸ್ಥಾನ ಮಣ್ಣಲ್ಲಿ ಹೂತು ಹೋಗಿರ್ತಕ್ಕಂಥದ್ದು ಈಗ ಅನಾವರಣ ಆಗಿದೆ. ಈಗ ಒಳಗಡೆ ಹೋಗಿ ಏನಿದೆ ಅಂತ ನೋಡಬೇಕು. ಪೂರ್ಣ ನೂರಾರು ವರ್ಷಗಳ ಕಾಲ ಯಾವ ಎಷ್ಟು ಕಾಲ ಮುಚ್ಚಿ ಹೋಗಿತ್ತೋ ಗೊತ್ತಿಲ್ಲ. ಒಳಗಡೆಗೆ ಹೋಗ್ಲಿಕ್ಕೆ ಎಲ್ಲ ಎದುರ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವ ಇದ್ನಲ್ಲ ಈ ಹುಡುಗ, ಇವನ್ನ ಒಳಗಡೆ ನುಗ್ಗಿರು. ಒಳಗಡೆ ಹೋದ. ಒಳಗಡೆ ಹೋಗಿ ನೋಡಿದರೆ ಅಲ್ಲಿ ಒಬ್ಬ ಋಷಿ ಕುಳಿತಿದ್ದಾನೆ ಒಳಗಡೆ. ನಂಬ್ತೀರಾ? ಇದು ಪುರಾಣ ಅಲ್ಲ, ಇದು ಇದು ಇತಿಹಾಸ. ನೀವು ಇತಿಹಾಸಕ್ಕೆ ಹೋಗಿದ್ರೆ ಗೊತ್ತಾಗ್ತದೆ ಹೇಗೆ ಏನು ಎತ್ತಂತ ಕೇಳಲಿಕ್ಕೆ ಹೋದರೆ ನಮ್ಮ ದೇಶದಲ್ಲಿ ಈ ರೀತಿಯ ಸಾವಿರಾರು ಘಟನೆಗಳು ಸಿಗ್ತವೆ. ಎಲ್ಲದಕ್ಕೂ ಕೂಡ ಉತ್ತರ ಮಾತ್ರ ಸಿಗೋದಿಲ್ಲ. ಯಾಕೆಂದರೆ ಒಂದು ಹಂತದವರೆಗೆ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಹೊರತು ಆ ನಂತರದಲ್ಲಿ ಅನಿರ್ವಚನೀಯ. ಯಥಾವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸ, ನಿಮಗೆ ಗೊತ್ತದು. ಕೊನೆಗೆ ಒಳಗಡೆ ಹೋಗಿ ನೋಡಿದರೆ ಒಬ್ಬ ಋಷಿ ಕುಳಿತಿದ್ದಾನೆ. ಋಷಿ ಕೈನಲ್ಲಿ ಅನಿಮೇಷ ಅನಿಮೇಷೆಯ ಅಂತ ಋಷಿಗಳು ಕಣ್ಣನ್ನು ಎವೆಯಿಕ್ಕದೆ ಹಾಗೇ ಕುಳಿತಿರ್ತಕ್ಕಂಥ ಋಷಿ ಕೈನಲ್ಲಿರ್ತಕ್ಕಂಥ ಇಷ್ಟಲಿಂಗವನ್ನು ಈ ಹುಡುಗನ ಯುವಕನ ಕೈಗೆ ಕೊಟ್ಟು ಅವ್ರ ದೇಹ ಬಿಟ್ಟರು. ನೋಡಿ, ಯಾವಾಗ ಅನಿಮಿಷೆಯ ಋಷಿಗಳ ಕೈನಲ್ಲಿ, ಮಹರ್ಷಿಗಳ ಕೈಲಿದ್ದಂಥ ಆ ಇಷ್ಟಲಿಂಗ ಅಲ್ಲಮ ಪ್ರಭು ಕೈಗೆ ಸಿಕ್ತು, ಸಿಗುವಷ್ಟು ಕಾಲ ಯಾರ ಧ್ಯಾನ ಅವ್ರದ್ದು? ಕಾಮಲತೆಯ ಸ್ನೇಹ ಮಡದಿಯ ಧ್ಯಾನ. ಈಗ ಋಷಿಯ ಸ್ಪರ್ಶ ಹಾಗೆ ಆ ಲಿಂಗ ಕೈಗೆ ಸಿಕ್ಕಿದ ಮೇಲೆ ಇವತ್ತಿಗಲ್ಲ, ಇನ್ನೆಷ್ಟು ಸಾವಿರ ವರ್ಷಗಳಾದರೂ ಜಗತ್ತು ಯಾರನ್ನು ಮರೆತರೂ ಕೂಡ ಅಲ್ಲಮ ಪ್ರಭುಗಳನ್ನ ಮರೀಲಿಕ್ಕಾಗೋದಿಲ್ಲ. ಅವರ ಬದುಕು ಪೂರ್ಣ ಬದಲಾಗಿ ಹೋಯಿತು. ಬದುಕಿನಲ್ಲಿ ಬದುಕನ್ನು ಸುಮ್ಮನೆ ನಡ್ಕೊಂಡು ಹೋಗಬಾರ್ದು, ಅದನ್ನ ಅನುಭವಿಸಿ ಅನುಭವಿಸಿ ಹೋಗಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ.